ನಮಸ್ಕಾರ. ನಿಮಗೆ ನೆನಪಿರಬಹುದು, karnataka ದಲ್ಲಿ bjp ಆಡಳಿತದ ಸಮಯದಲ್ಲಿ ರಾಜ್ಯ ಗುತ್ತಿಗೆದಾರರ ಸಂಘ 40% ಕಮಿಷನ್ ಆರೋಪವನ್ನು ರಾಜ್ಯ ಸರ್ಕಾರದ ಮೇಲೆ ಮಾಡಿತ್ತು. ಈ ವಿಷಯವನ್ನೇ ಆಗಿನ ಪ್ರತಿಪಕ್ಷ congress 2023ರ ಚುನಾವಣೆಯಲ್ಲಿ ಪ್ರಮುಖ ಅಸ್ತ್ರವನ್ನಾಗಿ ಬಳಸಿತ್ತು. ಆಗಿನ ಮುಖ್ಯಮಂತ್ರಿ ಬಸವರಾಜ bommai ವಿರುದ್ಧ pay cm ಎಂಬ ವಿನೂತನ ಪ್ರತಿಭಟನೆ ನಡೆಸಿತ್ತು. ಇದು ರಾಜ್ಯದ ಜನರ ಮನಸ್ಸಿನಲ್ಲಿ ಎಷ್ಟೊಂದು ಅಚ್ಚೊತ್ತಿ ಹೋಗಿತ್ತು ಅಂದ್ರೆ 2023ರ ಚುನಾವಣೆಯಲ್ಲಿ bjp ಪಕ್ಷವು ಹೀನಾಯವಾಗಿ ಸೋತು ಹೋಯಿತು. ಈ ವಿಚಾರದ ಕುರಿತಾಗಿ ತನಿಖೆ ಕೈಗೆತ್ತಿಕೊಂಡಿದ್ದ lokayukta ಪೊಲೀಸರು ತನಿಖೆಯನ್ನ ಪೂರ್ಣಗೊಳಿಸಿ ವರದಿ ಸಲ್ಲಿಸಿದ್ದಾರೆ. ಗುತ್ತಿಗೆದಾರರು ಮಾಡಿದ್ದ ಆರೋಪಗಳು ಆಧಾರರಹಿತವಾಗಿದೆ ಎಂದು lokayukta ತನಿಖೆಯ ವರದಿಯಿಂದ ತಿಳಿದು ಬಂದಿದೆ. ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಅಂಬಿಕಾಪತಿ ಈ ಆರೋಪ ಮಾಡಿದ್ದರು. ಸುದ್ದಿವಾಹಿನಿ ಒಂದಕ್ಕೆ ಕೊಟ್ಟಿರುವ ಸಂದರ್ಶನದಲ್ಲಿ bbmp ವ್ಯಾಪ್ತಿಯ ಆಟದ ಮೈದಾನಕ್ಕೆ ಸಂಬಂಧಪಟ್ಟ ಕಾಮಗಾರಿಯಲ್ಲಿ ಅಧಿಕಾರಿಗಳಿಗೆ ಮತ್ತು ಮಧ್ಯವರ್ತಿಗಳಿಗೆ ಕಮಿಷನ್ ಕೊಟ್ಟಿದ್ದೆ ಎಂದು ಆರೋಪ ಮಾಡಿದ್ದರು. ಆದರೆ ಆ ಸಮಯದಲ್ಲಿ ಅಂಬಿಕಾಪತಿಯವರು bbmp ಯ ಪೂರ್ವ ವಲಯದಲ್ಲಿ ಅಥವಾ ಯಾವುದೇ ವಲಯದಲ್ಲೂ ಯಾವುದೇ ಕಾಮಗಾರಿಗೆ ಗುತ್ತಿಗೆ ಪಡೆದಿಲ್ಲ ಎಂದು lokayukta ತನಿಖೆಯಲ್ಲಿ ಬಯಲಾಗಿದೆ. ಆದ್ದರಿಂದ ಅವರು ಮಾಡಿರುವ ಆರೋಪವೇ ಸುಳ್ಳು ಎಂದು ತನಿಖಾ ವರದಿ ಹೇಳಿದೆ ಎಂದು ರಾಜ್ಯದ ಪ್ರಮುಖ ಪತ್ರಿಕೆಯೊಂದು ವರದಿ ಮಾಡಿದೆ. ಆಗಿನ bjp ಸರ್ಕಾರ ಕೂಡ 40% ಕಮಿಷನ್ ಕ್ಯಾಂಪೇನ್ಗೆ ಶರಣಾದಂತೆ ಭಾಸವಾಗಿತ್ತು. ಈ ಕುರಿತಾಗಿ ಅವತ್ತೇ ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆಸುತ್ತಿದ್ದರೆ ಆ ಸಮಯದಲ್ಲಿಯೇ ಆರೋಪ ಮುಕ್ತ ಆಗಬಹುದಿತ್ತು. ಇದನ್ನು congress ಹೇಗೆಲ್ಲ ಅಸ್ತ್ರವನ್ನಾಗಿ ಬಳಸಿತ್ತು ಎಂಬುದನ್ನ ನಾವೆಲ್ಲ ನೋಡಿದ್ದೇವೆ. ಈ 40% ಕಮಿಷನ್ ಆರೋಪದ ಹಿಂದೆ ಪ್ರತಿಪಕ್ಷಗಳದ್ದೇ ಕೈವಾಡ ಇತ್ತು ಎಂಬುದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಈ ರೀತಿಯ ಸುಳ್ಳು ಜನಾಭಿಪ್ರಾಯ ಸೃಷ್ಟಿಸುವಲ್ಲಿ congress ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರುತ್ತದೆ. 2015ರಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿಯೂ NDA ಅಧಿಕಾರಕ್ಕೆ ಬಂದರೆ ಮೀಸಲಾತಿಯನ್ನ ತೆಗೆದುಹಾಕುತ್ತದೆ ಎಂಬ ಆರೋಪವನ್ನ ಮಾಡಿತು. ಅವತ್ತು ಕೂಡ ಬಿಹಾರದಲ್ಲಿ ಅಧಿಕಾರದಲ್ಲಿದ್ದ NDA ಸೋತು ಹೋಗಿ ಮಹಾಗಠಬಂಧನ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. 2024ರ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ bjp ಸಂವಿಧಾನವನ್ನು ಬದಲಿಸುತ್ತದೆ ಎಂಬ ಆರೋಪಕ್ಕೆ ಕೆಲವು ರಾಜ್ಯಗಳಲ್ಲಿ bjp ಗೆ ಹಿನ್ನಡೆಯಾಗಿತ್ತು. ಈಗ karnataka bjp 40% ಕಮಿಷನ್ ಆರೋಪದಿಂದ ಮುಕ್ತವಾಗಿದೆ. ಆದರೆ ಈ ಆರೋಪ ಮುಕ್ತವಾದಾಗ ಕಾಲವು ಮಿಂಚಿ ಹೋಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.